ಎಲ್ಲರಿಗೂ ನಮಸ್ಕಾರ. ನಾವು ನಿನ್ನೆ ಮುರುಡೇಶ್ವರದಿಂದ ಬಂದ ದಿನ ಸಂಜೆ ಮೆಜೆಸ್ಟಿಕ್ ನಾಗರಕಟ್ಟೆಯಲ್ಲಿ ಪೂಜೆಯನ್ನು ಇಟ್ಕೊಂಡಿದ್ವಿ. ಅವತ್ತು ನನ್ನ ಮಗನ ಸನಾತನ ಧರ್ಮದ ಪ್ರಕಾರ ಹೇಗೆ ನಾವು ಬರ್ತ್ಡೇಯನ್ನು ಅಥವಾ ಜನ್ಮದಿನವನ್ನು ಆಚರಿಸ್ತೀವಿ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಅವತ್ತು ಸಂಜೆ ಬಂದು ನಾಗರಕಟ್ಟೆನೆಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆಯನ್ನು ಮಾಡಕ್ಕೆ ಶುರು ಮಾಡಿದ್ವಿ. ಹಾಗೆ ಪೂಜೆಯನ್ನು ಅಲಂಕಾರ ಎಲ್ಲ ಆಯಿತು. ಅದರ ನಂತರ ಭಜನೆಯನ್ನು ಒಂದಿಷ್ಟು ಕಾಲ ಭಜನೆಯನ್ನು ಕೊಟ್ಟು ಭಜನೆ ಮಾಡಿದ್ವಿ. ಕೊನೆಗೆ ಮಹಾಮಂಗಳಾರತಿ ಆಯಿತು. ಪೂಜೆ ಎಲ್ಲ ಮುಗಿದ ನಂತರ ನನ್ನ ಮಗನಿಗೆ ಆರತಿ ಎತ್ತಲಿಕ್ಕಂತ ಎಲ್ಲರೂ ರೆಡಿಯಾದರು.
ಜನ್ಮದಿನಮಿದಂ I ಪ್ರಿಯ ಸಖೇ ಶಂತನೋತು ತೇ ಸರ್ವದಾಂಬುದಂ. ಜನ್ಮದಿನಮಿದಂ I ಪ್ರಿಯ ಸಖೇ ಶಂತನೋತು ತೇ ಸರ್ವದಾಂಬುದಂ. ಪ್ರಾರ್ಥಯಾಮಹೇ ಭವಶತಾಯುಷಿ ಈಶ್ವರ ಸದಾ ತ್ವಾಂ ಚ ರಕ್ಷತು. ಜನ್ಮದಿನಮಿದಂ I ಪ್ರಿಯ ಸಖೇ ಶಂತನೋತು ತೇ ಸರ್ವದಾಂಬುದಂ. ಶಂತನೋತು ತೇ ಸರ್ವದಾಂಬುದಂ.
ಆರತಿಯ ನಂತರ ಸಿಹಿಯನ್ನು ತಿನ್ನಿಸಲಾಯಿತು. ಪುನೀತಣ್ಣ ಸಿಹಿಯನ್ನು ತಿನ್ನಿಸಿ ಅವನಿಗೆ ವ್ಯಕ್ತಿತ್ವ ನಿರ್ಮಾಣ ಅಂತ ಒಂದು ಬುಕ್ಸನ್ನು ಕೊಟ್ಬಿಟ್ಟು ಇದನ್ನು ಓದ್ಬಿಟ್ಟು ಒಳ್ಳೆಯ ವ್ಯಕ್ತಿ ಆಗಬೇಕು ಅಂತ ಅವನಿಗೆ ಒಂದಿಷ್ಟು ಬೋಧನೆಯನ್ನು ಮಾಡಿದ್ರು. ಈ ಒಂದು ಕ್ಷಣ ಮಾತ್ರ ನನಗೆ ತುಂಬ ಖುಷಿಯಾಯಿತು. ಅದು ಪುನೀತಣ್ಣನ ಕಡೆಯಿಂದ ಒಂದು ಬುಕ್ಸ್ ಸ್ವೀಕರಿಸಿದಂತೂ ನನಗೆ ತುಂಬ ಖುಷಿಯಾಯಿತು. ನಂತರ ನಾನು, ನಮ್ಮ ಶ್ರೀಮತಿಯವರು, ಹಾಗೆಯೇ ಊರಿಂದ ನಮ್ಮ ತಂದೆಯವರು ಕೂಡ ಬಂದಿದ್ದರು. ಎಲ್ಲರೂ ಸಿಹಿಯನ್ನು ತಿನ್ನಿಸಿ ಒಂದಿಷ್ಟು ಕಾಲ ಅದ್ಭುತವಾದ ಕ್ಷಣವನ್ನು ಕಳೆದ್ವಿ. ಹಾಗೆ ಅಲ್ಲಿ ಬಂದಿದ್ದಂಥ ನಮ್ಮ ಸಂಘಟನೆಯ ಪ್ರತಿಯೊಬ್ಬರೂ ಎಲ್ಲರೂ ಸಿಹಿಯನ್ನು ತಿನ್ನಿಸಿದ್ರು. ಈ ಕ್ಷಣ ನನಗೆ ತುಂಬ ಖುಷಿಯಾಯಿತು. ಹಾಗೆ ಎಲ್ಲರ ಆಶೀರ್ವಾದವನ್ನು ತಗೊಳ್ಳೋಣ ಅಂತ ಪುನೀತಣ್ಣನ ಕಾಲಿಗೆ ಬೀಳ್ಸಕ ಹೋದವಾಗ ಅಣ್ಣ ಅಂದ್ರು, ಮೊದಲು ತಂದೆ ತಾಯಿಗೆ ಬೀಳಬೇಕು ಅಂತ ಅಂದ್ಬಿಟ್ಟು ನಮ್ಮ ತಂದೆ ತಾಯಿಗಳಿಗೆ ಬಿದ್ರು. ಹಾಗೂ ನಮ್ಮ ತಂದೆಗೂ ಆಶೀರ್ವಾದ ಮಗನಿಗೆ ಕೊಟ್ಟು ಹಾಗೆ ಪುನೀತಣ್ಣನ ಆಶೀರ್ವಾದ ತಗೊಳ್ತಾ ಇದ್ದೀವಿ. ಈ ಒಂದು ಕ್ಷಣ ಮಾತ್ರ ನನಗೆ ತುಂಬ ಅದ್ಭುತವಾಗಿತ್ತು. ಯಾಕೆಂತಂದ್ರೆ ಈ ಪುನೀತಣ್ಣನ ಒಂದು ಆ ವ್ಯಕ್ತಿತ್ವ ಅವರಲ್ಲೇ ನನ್ನ ಮಗನಿಗೆ ರೂಢಿಸ್ಕೊಳ್ಬೇಕು, ಮಗನಲ್ಲಿ ತುಂಬಬೇಕು ಅನ್ನೋ ಒಂದು ನನ್ನ ಒಂದು ಏನು ಹಂಬಲ ಇತ್ತು. ಹಾಗಾಗಿ ಬಹಳ ದಿನಗಳಿಂದ ಒಂದು ಕನಸಿತ್ತು ಪುನೀತಣ್ಣನ ಆಶೀರ್ವಾದ ಬೇಕು ಅಂತ. ಅದು ಕೂಡ ನನಗೆ ನೆರವೇರಿತು. ಕೊನೆಗೆ ಇನ್ನು ಮಿಕ್ಕಿದವರೆಲ್ಲರೂ ಸಿಹಿಯನ್ನು ಹಂಚಿ ನಾವು ಈ ತರಹದಲ್ಲಿ ನಾವೊಂದು ಸನಾತನ ಧರ್ಮದ ಪ್ರಕಾರ ಜನ್ಮದಿನವನ್ನು ಆಚರಿಸ್ಕೊಂಡ್ವಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.